ಜೋಯಿಡಾ ತಾಲೂಕಿನ ಯರಮುಖದಲ್ಲಿ ಸಾರ್ವಜನಿಕ ಶ್ರೀ ಗಜಾನನೋತ್ಸವ ಸಮಿತಿಯಿಂದ ಹಿರಿಯರಿಗೆ ಗೌರವ ಸನ್ಮಾನ. ಜೋಯಿಡಾ ತಾಲೂಕಿನ ನಂದಿಗದ್ದ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಯರಮುಖ ಗಜಾನನೋತ್ಸವ ಸಮಿತಿಯ 39ನೇ ವರ್ಷದ ಗಣೇಶೋತ್ಸವದಲ್ಲಿ ಕಳೆದ 38 ವರ್ಷಗಳಿಂದ ಪ್ರಾಮಾಣಿಕವಾಗಿ ಶ್ರದ್ಧಾಭಕ್ತಿಯಿಂದ ಸೇವೆಯನ್ನು ಸಲ್ಲಿಸಿದ ಶಂಕರ್ ಗೋಪಾಲ್ ಕೃಷ್ಣ ಅಳ್ಕೆ ದಂಪತಿಗಳಿಗೆ ಮತ್ತು ವೈದಿಕರಾದ ಗಣೇಶ್ ಈಶ್ವರ್ ಭಟ್ ಅವರಿಗೆ ಗಜಾನನೋತ್ಸವ ಸಮಿತಿಯಿಂದ ಗೌರವಪೂರ್ವಕವಾಗಿ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಗಜಾನನೋತ್ಸವ ಸಮಿತಿಯ ಅಧ್ಯಕ್ಷರಾದ ಹರೀಶ್ ಶ್ರೀನಿವಾಸ್ ಭಟ್ ಅವರು, ಕಳೆದ 38 ವರ್ಷಗಳಿಂದ ನಮ್ಮ ಗಜಾನನೋತ್ಸವ ಸಮಿತಿಯ ಉತ್ಸವದ ಪೂಜಾ ಕಾರ್ಯಕ್ರಮವನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ನೆರವೇರಿಸಿಕೊಂಡು ಬಂದ ಹಿರಿಯರನ್ನು ಸನ್ಮಾನಿಸಿ ಗೌರವಿಸುವುದು ನಮ್ಮ ಕರ್ತವ್ಯ ಮತ್ತು ಪುಣ್ಯದ ಕಾರ್ಯವಾಗಿದೆ ಎಂದರು. ಗಣೇಶೋತ್ಸವ ಕಾರ್ಯಕ್ರಮದ ಯಶಸ್ಸಿಗೆ ಪ್ರತ್ಯಕ್ಷ ಹಾಗೂ ಪರೋಕ್ಷ ಸಹಕರಿಸಿದ ಸರ್ವರಿಗೂ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಮಿತಿಯ ಕಾರ್ಯದರ್ಶಿ ಶ್ರೀನಾಥ್ ದೇಸಾಯಿ, ಪ್ರಮುಖರಾದ ಸುಬ್ರಾಯ್ ದಬ್ಗಾರ್, ಗಣಪತಿ ದಬ್ಗಾರ್, VN Desai, Srinivas Bhat, Thimmappa Desai, VT Bhat, Vibhakar Desai ಮೊದಲಾದವರು ಉಪಸ್ಥಿತರಿದ್ದರು.